ಓಕೆ, ಪ್ರೀತಿಯ ವಿದ್ಯಾರ್ಥಿಗಳಿಗೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಊಟ ಮಾಡಿದ್ದೀರಾ? ಚೆನ್ನಾಗಿ ನೀರು ಕುಡೀರಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಇತ್ತು, ಚಿಕ್ಕ ಮಗು ನಿಂತಾರೆ. ಆ ಮನೆಯಲ್ಲಿ ಆ, ತಾಯಿ ಪೇರೆಂಟ್ಸ್ ಮೀಟಿಂಗ್ ಹೋದ್ರು. ಹೋದಾಗ ಟೀಚರ್ಸ್ ನಮ್ಮ ಹತ್ರ ಮೀಟಿಂಗ್ ಮಾಡ್ತಾರಲ್ಲ, ಆ ಥರ ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿದ ಆದ್ಮೇಲೆ ಒಂದು ಪತ್ರನ ಆ ತಾಯಿ ಕೈ ಕೊಟ್ಟು ಕಳಿಸಿದ್ರು. ಆ ಮಗುನ ಮನೆಗೆ ಬರ್ಬೇಕಾದ್ರೆ ಆ ಪತ್ರ ತಗೊಂಡು ಮನೆಗೆ ಬಂದಾಗ ಆ ಮಗು ಕೇಳ್ದ, ಅಮ್ಮ ಏನಿದು, ಆ ಟೀಚರ್ಸ್ ಎಲ್ಲ ಏನಂದ್ರು ನನ್ನ ಬಗ್ಗೆ ಅಂತ ಎಲ್ಲ ಕೇಳ್ದ. ನೋಡಪ್ಪ, ನೀನ್ ತುಂಬಾ ಚೆನ್ನಾಗಿ ಓದ್ತೀಯಂತೆ, ನಿನ್ನ ಬುದ್ಧಿವಂತಿಕೆಗೆ ನಿನ್ನ ಬುದ್ಧಿವಂತಿಕೆಗೆ ಇಲ್ಲಿ ಟೀಚರ್ಸು ಸಮನಾಗಿಲ್ಲ, ಅಷ್ಟು ಚೆನ್ನಾಗಿದೆ ನಿನ್ನ ಒಳ್ಳೆ ಕಡೆ ಸೇರಿಸ್ಬೇಕಂತೆ, ನಿನಗೆ ಕ್ಲಾಸ್ ಮಾಡೋವಷ್ಟು, ನಿನಗೆ ಬುದ್ಧಿ ಹೇಳೋವಷ್ಟು, ನಿನಗೆ ವಿದ್ಯೆ ಕಲಿಸೋವಷ್ಟಕ್ಕಿಂತಲೂ ನೀನು ಅಷ್ಟು ಬುದ್ಧಿವಂತ ಅಂತೆ ಅಂತ ಹೇಳಿ ಆ ಮಗುನ ಇದ್ ಮಾಡಿ ಮನೇಲಿ ಹೋಗಿ ಕಣ್ಣಲ್ಲಿ ನೀರು ಹಾಕೊಂಡು ಇದ್ ಮಾಡಿದ್ರು. ಆ ಅವತ್ತಿಂದ ಆ ಮಗು ಮನೆಯಲ್ಲೇ ಇತ್ತು. ಆ ಆ ತಾಯಿನೇ ದಿನಾ ಬರೆಯೋದು ಓದೋದನ್ನ ಹೇಳ್ಕೊಡ್ತಾ ಪಾಠ ಮಾಡ್ತಾ ಹೋಯ್ತು. ಆ ಮಗು ಮಾನಸಿಕ ವಿಕಲನಾಗಿದ್ದು ಬುದ್ಧಿಹೀನನಾಗಿದ್ದಾನೆ, ಇವನನ್ನು ಶಾಲೆಗೆ ಕಳುಹಿಸುವುದು ಬೇಡ ಅಂತ ಬರ್ದು ಕಳಿಸಿದ್ರು ಅವರು. ಅಂತ ಮಗುನ ಆ ಆ ತಾಯಿ ಸಿದ್ಧ ಮಾಡಿ, ರೆಡಿ ಮಾಡಿ, ತಯಾರು ಮಾಡಿ ಒಬ್ಬ ಒಳ್ಳೆ ದೊಡ್ಡ ವಿಜ್ಞಾನಿಯನ್ನಾಗಿ ಮಾಡಿದ್ರು. ಆ ವಿಜ್ಞಾನಿ ಹೆಸರೇ ಗೊತ್ತಾ? Albert Einstein. Albert Einstein ಅವರು ದೊಡ್ಡ ಮಹಾನ್ ಗಣಿತಜ್ಞ, ವಿಜ್ಞಾನಿ, ದೊಡ್ಡ ವಿಜ್ಞಾನಿ ಆದವರು. ದೊಡ್ಡ ವಿಜ್ಞಾನಿ ಆದ್ಮೇಲೆ ಅವತ್ತು ಸಿಕ್ಕಂತಹ ಪತ್ರನ ಅವರು ದೊಡ್ಡವರಾದ್ಮೇಲೆ ನೋಡಿದ್ರು ನೋಡಿದ್ರು ಅದರಲ್ಲಿ ಹೋದ್ರು, ಇವನು ಮಾನಸಿಕ ರೋಗಿ, ಐನ್ಸ್ಟೀನ್ ಮಾನಸಿಕ ರೋಗಿ, ಇವನನ್ನ ಶಾಲೆಗೆ ಕಳಿಸುವುದು ಬೇಡ ಅಂತ ಬರೆದಿದ್ರು.
ರೋಗಿ. ಶಾಲೆಗೆ ಕಳಿಸು.
ಏನಾದ್ರೂ ಯಾವುದೇ ಮಗುಗೆ ನಾವು ಓದೋದಿಲ್ಲ, ಅವನು ಬರೆಯೋದಿಲ್ಲ, ದಡ್ಡ ಅಂತ ಹೇಳ್ತಾ ಹೋಗ್ತಿದ್ರೆ ಅವನು ದಡ್ಡನಾಗೇ ಹೋಗ್ತಿರ್ತಾನೆ. ಆತನನ್ನ ಒಳ್ಳೆ ದೊಡ್ಡ ವಿಜ್ಞಾನಿ, ಇಲ್ಲಪ್ಪ ಚೆನ್ನಾಗಿ ಓದ್ತೀಯ ಅಂತ ಮೋಟಿವೇಟ್ ಮಾಡ್ತಾ ಪ್ರೇರೇಪಣೆ ಮಾಡ್ತಾ ಹೋದ್ರೆ ಆ ಮಗು ಚೆನ್ನಾಗಿ ಓದ್ತಾನೆ. ಇದು ನಾವು ಆ ತಾಯಿಯಿಂದ ನಾವು ಕಲ್ತಂತಹ ವಿಷಯ. ಅದಕ್ಕೋಸ್ಕರ ನಿಮ್ಮಲ್ಲಿ ಯಾರು ದಡ್ರಿಲ್ಲ, ಹಾಗಂತ ಚೆನ್ನಾಗಿ ಓದೋರೆಲ್ಲ ಒಳ್ಳೆ ನೆಮ್ಮದಿಯಾಗಿರ್ತಕ್ಕಂತಹ ವಿದ್ಯಾವಂತರಾಗ್ತಕ್ಕಂಥದ್ದಲ್ಲ. ಹಾಗಾಗಿ ದಡ್ಡರನ್ನು ಕೂಡ ಬುದ್ಧಿವಂತರನ್ನಾಗಿ ಮಾಡ್ಬೇಕು. ಆ ನಿಟ್ಟಿನಲ್ಲಿ ನೀವು ಕೂಡ ನೀವು ಅದೇ ತರ ಯೋಚನೆ ಮಾಡ್ತಾ ಹೋಗ್ಬೇಕು. ಇವತ್ತು ಇನ್ನೊಬ್ಬ ವಿಜ್ಞಾನಿಯ ಪರಿಚಯವನ್ನ ನಾನು ಒಂದು ಪತ್ರಿಕೆಯಲ್ಲಿ ಬಂದಿರ್ತಕ್ಕಂಥದ್ದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಎಲ್ಲರೂ ಕೂಡ ಪತ್ರಿಕೆ ಕೊಟ್ಟಿದ್ದೀನಿ. ಇದೊಂದು ವಿದ್ಯಾರ್ಥಿ ಸಂಚಿಕೆ ತೋರಿಸಿ ಒಂದ್ಸರಿ. ಅದರಲ್ಲಿ ವಿಕಾಸವಾದದ ಪಿತಾಮಹ ಅಂತ ಇರ್ತಕ್ಕಂತಹ ವಿಜ್ಞಾನಿಯ ಪರಿಚಯವನ್ನ ಮಾಡ್ಕೊಳ್ಳೋಣ, ಸರಿನಾ? ಈಗ ಹಾಗೆ ಇಟ್ಕೊಳ್ಳಿ. ಮೊದಲು ನಾನು ಓದ್ತೀನಿ, ಅದನ್ನ ಸಂಪೂರ್ಣ ನೋಡ್ತಾ ಹೋಗ್ತೀರಾ, ಆಮೇಲೆ ನಿಮ್ಮೊಂದಿಗೆ ನಾನು ಓದಿಸ್ತೀನಿ, ಓಕೆನಾ? ಕನ್ನಡ ಭಾಷೆಯನ್ನ ಹೇಗೆ ಓದೋದು ಮತ್ತು ಹೇಗೆ ಅರ್ಥ ಮಾಡ್ಕೊಳ್ಳೋದು, ನಾವು ಎಲ್ಲಿ ನಿಲ್ಲಿಸ್ಬೇಕು, ಲೇಖನ ಚಿಹ್ನೆ ಅನುಸಾರವಾಗಿ ಎಲ್ಲಿ ನಿಲ್ಲಿಸ್ಬೇಕು ಅನ್ನೋದನ್ನ ಕಲಿತಾ ಹೋಗೋಣ, ಆಗ್ಬೋದಾ? ಎಲ್ಲ ಇದೆಯಲ್ವಾ? ಓಕೆ, ನೋಡ್ಕೊಂತ ಹೋಗಿ. ಕುತೂಹಲ ಕಣ್ಣಿನ ಹುಡುಗ ವಿಕಾಸವಾದದ ಪಿತಾಮಹನಾದ. ಆ ಹುಡುಗ ಹುಟ್ಟಿದ್ದು ಸಾವಿರದ ಎಂಟುನೂರ ಒಂಬತ್ತರ ಫೆಬ್ರವರಿ ಹನ್ನೆರಡರಂದು. ಬಾಲ್ಯದಲ್ಲೇ ಪರಿಸರ ಪ್ರೀತಿಯನ್ನು ಬೆಳೆಸಿಕೊಂಡಿದ್ದ ಆ ಬಾಲಕ ಜೀರುಂಡೆ, ಚಿಟ್ಟೆ, ಪತಂಗ ಮಾತ್ರವಲ್ಲದೆ ಕಲ್ಲು, ಗಿಡ ಮರಗಳ ಬಗ್ಗೆಯೂ ಅಪಾರ ಆಸಕ್ತಿಯನ್ನು ಹೊಂದಿದ್ದ. ತಂದೆಗೆ ತನ್ನ ಮಗ ಡಾಕ್ಟರ್ ಆಗಬೇಕು ಅನ್ನುವ ಆಸೆ. ಆದರೆ ಮಗನಿಗೆ ಶಸ್ತ್ರ ಚಿಕಿತ್ಸೆಯ ಪಾಠಗಳಲ್ಲಿ ಏನಿದೆ ಅಂತದ್ದು ಅನ್ನುವ ಭಾವ. ಹಾಗಾಗಿಯೇ ಆತ ಕೇಂಬ್ರಿಡ್ಜ್ನಲ್ಲಿ ಧರ್ಮದ ಬಗ್ಗೆ ಅಧ್ಯಯನ ಮಾಡುವ ಥಿಯಾಲಜಿಯನ್ನು ಆಯ್ಕೆ ಮಾಡಿಕೊಂಡ. ಹಾಗಿದ್ದರೂ ನಿಸರ್ಗದ ಬಗೆಗಿನ ಪ್ರೀತಿ ಆತನಲ್ಲಿ ಜೀವಂತವಾಗಿಯೇ ಇತ್ತು. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಇಪ್ಪತ್ತೆರಡು ವರ್ಷ ತುಂಬಿದ ಈ ಯುವಕನಿಗೊಂದು ಅಪೂರ್ವ ಅವಕಾಶ ಒದಗಿ ಬರುತ್ತದೆ. ಅದು ಅಂತಿಂಥ ಅವಕಾಶವಲ್ಲ. ಜೀವಲೋಕದ ಸೃಷ್ಟಿ ರಹಸ್ಯವನ್ನು ಅರಿಯುವುದಕ್ಕೆ ಮುನ್ನುಡಿ ಹಾಕಲಿದ್ದ ಹಡಗು ಪ್ರಯಾಣದ ಅವಕಾಶ. ಅಂದು ಎಚ್ ಎಂ ಎಸ್ ಬೀಗಲ್ ಎಂಬ ಹಡಗು ಹತ್ತಿ ಇಂದು ವಿಕಾಸವಾದದ ಪಿತಾಮಹ ಎಂದು ಹೆಸರು ಗಳಿಸಿರುವ ಆ ಯುವಕನೇ ಚಾರ್ಲ್ಸ್ ಡಾರ್ವಿನ್. ಇಪ್ಪತ್ತೆರಡರ ಹರೆಯದಲ್ಲಿ ಬೀಗಲ್ ಹಡಗನ್ನು ಹತ್ತಿದ ಡಾರ್ವಿನನ ಪ್ರಯಾಣ ಒಂದೆರಡಲ್ಲ, ಬರೋಬ್ಬರಿ ಐದು ವರ್ಷಗಳ ಕಾಲ ಸಾಗಿತು. ಈ ಪ್ರಯಾಣದಲ್ಲಿ ಡಾರ್ವಿನ್ ಒಂದೊಂದು ದ್ವೀಪದಲ್ಲೂ ಬದಲಾಗುತ್ತಿದ್ದ ಪ್ರಾಣಿ, ಪಕ್ಷಿ, ಮರ ಗಿಡಗಳನ್ನು ಗಮನಿಸಿದ. ಇದರಲ್ಲೂ ಮುಖ್ಯವಾಗಿ ವಿವಿಧ ರೀತಿಯ ಕೊಕ್ಕುಗಳನ್ನು ಹೊಂದಿದ್ದ ಫಿಂಚ್ ಎಂಬ ಪಕ್ಷಿಗಳ ಈತನಲ್ಲಿ ಕುತೂಹಲವನ್ನು ಕೆರಳಿಸಿದವು. ಈ ವೈವಿಧ್ಯತೆ ಆತನಲ್ಲಿ ಜೀವಿಗಳು ಕಾಲಾಂತರದಲ್ಲಿ ಬದಲಾವಣೆಗಳಿಗೆ ಒಳಗಾಗುತ್ತವೆಯೇ ಎನ್ನುವ ಪ್ರಶ್ನೆಯನ್ನು ಹುಟ್ಟುಹಾಕಿತು. ಹಲವು ವರ್ಷಗಳ ಅಧ್ಯಯನ ಬಳಿಕ ಡಾರ್ವಿನ್ ನೈಸರ್ಗಿಕ ಆಯ್ಕೆ ಎಂಬ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಿದರು. ತಾನು ಬದುಕುವ ಪರಿಸರಕ್ಕೆ ಪೂರಕವಾದ ಗುಣಲಕ್ಷಣಗಳನ್ನು ಹೊಂದಿರುವ ಜೀವಿಗಳು ಹೆಚ್ಚು ಕಾಲ ಬದುಕುತ್ತವೆ ಮಾತ್ರವಲ್ಲ, ಆ ಗುಣಲಕ್ಷಣಗಳನ್ನು ತನ್ನ ಮುಂದಿನ ಪೀಳಿಗೆಗೂ ರವಾನಿಸುತ್ತವೆ ಅನ್ನುವುದು ಈ ಪರಿಕಲ್ಪನೆಯ ವಾದ.
ಇದನ್ನು ಒಂದು ಸಣ್ಣ ಉದಾಹರಣೆಯ ಮೂಲಕ ನೋಡೋಣ. ಒಂದು ವೇಳೆ ನಿಮ್ಮ ಸುತ್ತಮುತ್ತ ಇರುವ ಹಸಿರು ಪೊದೆಗಳಲ್ಲಿ ನೀಲಿ ಬಣ್ಣದ ಓತಿಕ್ಯಾತ ಇದ್ದರೆ ಏನಾಗುತ್ತದೆ? ಅದು ಬಲು ಬೇಗನೆ ಜನರು ಹಾಗೂ ಪ್ರಾಣಿಗಳ ಕಣ್ಣಿಗೆ ಬೀಳುತ್ತದೆ ಮತ್ತು ತನ್ನ ಮೈಬಣ್ಣವೇ ಅದಕ್ಕೆ ಆಪತ್ತಾಗಿ ಪರಿಣಮಿಸುತ್ತದೆ. ಆದರೆ ಪೊದೆಗಳಲ್ಲಿ ಕಣ್ಮರೆಯಾಗುವಂತಹ ಬಣ್ಣವನ್ನು ಹೊಂದಿರುವ ಓತಿಕ್ಯಾತಗಳು ಹೆಚ್ಚು ಕಾಲ ಬದುಕುತ್ತವೆ. ತಾನು ಜೀವಿಸುವ ಪರಿಸರಕ್ಕೆ ಪೂರಕವಾಗಿ ಇರುವ ಈ ಗುಣವನ್ನೇ ನೈಸರ್ಗಿಕ ಆಯ್ಕೆ ಎನ್ನಲಾಗುತ್ತದೆ. ಜೀವಿಗಳನ್ನು ಬದುಕಿಸುವುದು ಶಕ್ತಿಯಾಗಲಿ ಯುಕ್ತಿಯಾಗಲಿ ಅಲ್ಲ, ಬದಲಿಗೆ ಪರಿಸರಕ್ಕೆ ಹೊಂದಿಕೊಳ್ಳುವ ಗುಣ ಎಂದು ಡಾರ್ವಿನ್ ಹೇಳಿದ್ದು ಇದನ್ನೇ. ಈ ಪರಿಕಲ್ಪನೆಯನ್ನು ಡಾರ್ವಿನ್ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ತಮ್ಮ ಪ್ರಸಿದ್ಧ ಕೃತಿ On the Origin of Species ನಲ್ಲಿ ಪ್ರಕಟಿಸಿದರು. ಆ ಕಾಲಕ್ಕೆ ಇದು ಭಾರಿ ವಿವಾದಕ್ಕೆ ಕಾರಣವಾಯಿತು. ಏಕೆಂದರೆ ಹಲವು ಧರ್ಮಗಳು ಮಾನವರು ಹಾಗೂ ಜೀವಿಗಳ ಉದಯದ ಬಗ್ಗೆ ಅದರದ್ದೇ ಆದ ಕಲ್ಪನೆಗಳನ್ನು ಹೊಂದಿದ್ದವು. ಡಾರ್ವಿನ್ ಆ ಕಲ್ಪನೆಗೆ ವಿರುದ್ಧ ಕಲ್ಪನೆಗೆ ವಿರುದ್ಧವಾದ ಪರಿಕಲ್ಪನೆಯನ್ನು ಮಂಡಿಸಿದ್ದರು. ಶಾಂತ ಸ್ವಭಾವದ, ತಮ್ಮ ಪಾಡಿಗೆ ತಾವು ವಸ್ತು ಜೀವಿಗಳನ್ನು ಬಹಳ ಆಸಕ್ತಿ ಹಾಗೂ ಕುತೂಹಲದಿಂದ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಡಾರ್ವಿನ್ ಅಂದು ಮಂಡಿಸಿದ ವಿಚಾರಗಳೇ ಇಂದು ಆಧುನಿಕ ಜೀವಶಾಸ್ತ್ರ, ವೈದ್ಯಕೀಯ ಹಾಗೂ ಪರಿಸರ ವಿಜ್ಞಾನಿಗಳಿಗೆ ವಿಜ್ಞಾನಗಳಿಗೆ ಅಡಿಗಲ್ಲಾಗಿದೆ. ಇದೊಂದು ಲೇಖನ, ವಿಜ್ಞಾನಿಯ ಬಗ್ಗೆ ಲೇಖನ. ಓಕೆ, ಕೆಲವರು ಓದ್ತೇವೋ ಇಲ್ಲೊಬ್ರು ಇಲ್ಲ, ಒಬ್ಬೊಬ್ಬರು ಓದ್ತಾನ. ಈ ಕಡೆ ಯಾರು ಫಸ್ಟ್ ಬೆಂಚ್ ಒಂದು ಪೇರ್, ಒಂದು ಪ್ಯಾರ ಓದು. ಹಾ, ಫಸ್ಟ್ ಪ್ಯಾರ.
ಆ ಹುಡುಗ ಹುಟ್ಟಿದ್ದು ಸಾವಿರದ ಎಂಟುನೂರ ಒಂಬತ್ತರ ಫೆಬ್ರವರಿ ಹನ್ನೆರಡರಂದು. ಬಾಲ್ಯದಲ್ಲೇ ಪರಿಸರ ಪ್ರೀತಿಯನ್ನು ಬೆಳೆಸಿಕೊಂಡಿದ್ದ ಆ ಬಾಲಕ ಜೀರುಂಡೆ, ಚಿಟ್ಟೆ, ಪತಂಗ ಮಾತ್ರವಲ್ಲದೆ ಕಲ್ಲು, ಗಿಡ ಮರಗಳ ಬಗ್ಗೆಯೂ ಅಪಾರ ಆಸಕ್ತಿಯನ್ನು ಹೊಂದಿದ್ದ. ತಂದೆಗೆ ತನ್ನ ಮಗ ಡಾಕ್ಟರ್ ಆಗಬೇಕು ಅನ್ನುವ ಆಸೆ. ಆದರೆ ಮಗನಿಗೆ ಶಸ್ತ್ರಚಿಕಿತ್ಸೆಯ ಪಾಠಗಳಲ್ಲಿ ಏನಿದೆ ಅಂಥದ್ದು ಎನ್ನುವ ಭಾವ. ಹಾಗಾಗಿಯೇ ಆತ ಕೇಂಬ್ರಿಡ್ಜ್ನಲ್ಲಿ ಧರ್ಮದ ಬಗ್ಗೆ ಅಧ್ಯಯನ ಮಾಡುವ ಅಧ್ಯಯನ ಮಾಡುವ
ಅಧ್ಯಯನ ಮಾಡುವ ಅಧ್ಯಯನ
ಅಧ್ಯಯನ ಮಾಡುವ ಥಿಯಾಲಜಿಯನ್ನು ಥಿಯಾಲಜಿಯನ್ನು ಆಯ್ಕೆ ಮಾಡಿಕೊಂಡು
ಥಿಯಾಲಜಿಯನ್ನು ಆಯ್ಕೆ ಮಾಡಿಕೊಂಡ.
ಆಯ್ಕೆ ಮಾಡಿಕೊಂಡ. ಹಾಗಿದ್ದರೂ ನಿಸರ್ಗದ ಬಗೆಗಿನ ಪ್ರೀತಿ ಆತನಲ್ಲಿ ಜೀವಂತವಾಗಿಯೇ ಇತ್ತು. ಸಾವಿರದ ಎಂಟು
ನಿಲ್ಸು, ನೀ ಕೂತ್ಕೋ, ಇನ್ನೊಂದು ಈ ಕಡೆ.
ಹಾ, ಓದಿ.
ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಇಪ್ಪತ್ತೆರಡು ವರ್ಷ ತುಂಬಿದ ಈ ಯುವಕನಿಗೆ ಈ ಯುವಕನಿಗೊಂದು
ಅದು ತುಂಬಿಕ ಅಂತ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ. ತುಂಬಿದ.
ತುಂಬಿದ ಈ ಯುವಕನಿಗೊಂದು ಅಪೂರ್ವ ಅವಕಾಶ ಒದಗಿರ ಒದಗಿ ಬರುತ್ತದೆ. ಅದು ಅಂತಿಂಥ ಅವಕಾಶವಲ್ಲ, ಜೀವಲೋಕದ ಸೃಷ್ಟಿ ರಹಸ್ಯವನ್ನು ಆಲಿಸುವುದಕ್ಕೆ ಮುನ್ನುಡಿ ಹಾಕಲಿದ್ದ ಹುಡುಗ ಪ್ರಯಾಣದ ಅವಕಾಶ.
ಹಡಗು.
ಹಡಗು ಪ್ರಯಾಣದ ಅವಕಾಶ. ಅಂದು ಎಚ್ ಎಂ ಎಸ್ ಬೀಗಲ್ ಎಂಬ ಹುಡುಗ ಹಡಗು ಹತ್ತಿ ಇಂದು ವಿಕಾಸ ವಿಕಾಸವಾದದ ಪಿತಾಮಹ ಎಂದು ಹೆಸರು ಗಳಿಸಿರುವ ಗಳಿಸಿರುವ ಆ ಯುವಕನೇ ಚಾರ್ಲ್ಸ್ ಡಾರ್ವಿನ್.
ಗಳಿಸಿರುವ. ಕೂತ್ಕೋ. ನೆಕ್ಸ್ಟ್ ಹೆಣ್ಮಕ್ಳು ಓದು.
ಇಪ್ಪತ್ತೆರಡರ ಹರೆಯಲ್ಲಿ ಬೀಗಲ್ ಹಡಗನ್ನು ಹತ್ತಿದ ಡಾರ್ವಿನ್ನ ಪ್ರಯಾಣ ಒಂದೆರಡಲ್ಲ, ಬರೋಬ್ಬರಿ ಐದು ವರ್ಷಗಳ ಕಾಲ ಸಾಗಿತು. ಈ ಪ್ರಯಾಣದಲ್ಲಿ ಡಾರ್ವಿನ್ ಒಂದೊಂದು ದ್ವೀಪದಲ್ಲೂ ಬದಲಾಗುತ್ತಿದ್ದ ಪ್ರಾಣಿ, ಪಕ್ಷಿ, ಮರಗಿಡಗಳನ್ನು ಗಮನಿಸಿದ. ಇದರಲ್ಲೂ ಮುಖ್ಯವಾಗಿ ವಿವಿಧ ರೀತಿಯ ಕೊಕ್ಕುಗಳು ಹೊಂದಿದ್ದ ಫಿಂಚ್ ಎಂಬ ಪಕ್ಷಿಗಳು ಈತನಲ್ಲಿ ಕುತೂಹಲವನ್ನು ಕೆರಳಿಸಿದವು. ಈ ವೈವಿಧ್ಯತೆ ಆತನಲ್ಲಿ ಜೀವಿಗಳು ಕಾಲಾಂತರದ ಬದಲಾವಣೆಗಳಿಗೆ ಒಳಗಾಗುತ್ತವೆಯೇ ಎನ್ನುವ ಪ್ರಶ್ನೆಯನ್ನು ಹುಟ್ಟುಹಾಕಿತು. ಹಲವು ವರ್ಷಗಳ ಅಧ್ಯಯನದ ಬಳಿಕ ಡಾರ್ವಿನ್ ನೈಸರ್ಗಿಕ ಆಯ್ಕೆ ಎಂಬ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಿದರು. ತಾನು ಬದುಕುವ ಪರಿಸರಕ್ಕೆ ಪೂರಕವಾದ ಗುಣಲಕ್ಷಣಗಳನ್ನು ಹೊಂದಿರುವ ಜೀವಿಗಳು ಹೆಚ್ಚು ಕಾಲ ಬದುಕುತ್ತವೆ. ಮಾತ್ರವಲ್ಲ, ಆ ಗುಣಲಕ್ಷಣಗಳನ್ನು ತನ್ನ ಮುಂದಿನ ಪೀಳಿಗೆಗೂ ರವಾನಿಸುತ್ತವೆ ಅನ್ನುವುದು ಈ ಪರಿಕಲ್ಪನೆಯ ವಾದ.
ಕೂತ್ಕೋ. ನೆಕ್ಸ್ಟ್ ಹುಡುಗರು.
ನೋಡೋಣ. ಒಂದು
ಅಲ್ಲ, ಇದನ್ನು ಒಂದು.
ಇದನ್ನು ಒಂದು ಸಣ್ಣ ಉದಾಹರಣೆಯ ಮೂಲಕ ನೋಡೋಣ. ಒಂದು ವೇಳೆ ನಿಮ್ಮ ಸುತ್ತಮುತ್ತ ಇರುವ ಹಸಿರು ಪೊದೆಗಳಲ್ಲಿ ನೀಲಿ ಬಣ್ಣ ಹತ್ತಿಕ್ಯಾತ ಇದ್ದರೆ ನೀಲಿ ಬಣ್ಣದ ಹತ್ತಿಕ್ಯಾತ ಇದ್ದರೆ ಏನಾಗುತ್ತದೆ?
ನೀಲಿ ಬಣ್ಣದ.
ಅದು ಬದಲ ಬಲು ಬೇಗನೆ ಜನರು ಹಾಗೂ ಪ್ರಾಣಿಗಳ ಕಣ್ಣಿಗೆ ಬೀಳುತ್ತದೆ ಮತ್ತು ತನ್ನ ಮೈ ಬಣ್ಣವೇ ಅದಕ್ಕೆ ಅಪ ಅಪ ಆಪತ್ತಾಗಿ ಪರಿಣಮಿಸು ಪರಿಣಮಿಸುತ್ತದೆ.
ಬಲು ಬೇಗನೆ. ಆಪತ್ತಾಗಿ.
ಆದರೆ ಪೊದೆಗಳಲ್ಲಿ ಕಣ್ಮರೆಯಾಗುವಂತಹ ಬಣ್ಣವನ್ನು ಹೊಂದಿರುವ ಹತ್ತಿಕ್ಯಾತಗಳು ಹೆಚ್ಚು ಕಾಲ ಬದುಕುತ್ತವೆ. ತಾನು ಜೀವಿಸುವ ಪರಿಸರಕ್ಕೆ ಪೂರಕವಾಗಿ ಇರುವ ಈ ಗುಣವೇ ಗುಣವನ್ನೇ ನೈಸರ್ಗಿಕ ಆಯ್ಕೆ ಎನ್ನಲಾಗುತ್ತದೆ.
ಕೂತ್ಕೋ. ಗರ್ಲ್ಸಲ್ಲಿ ಹ್ಮ್ ಓದಮ್ಮ.
ಜೀವಿಗಳನ್ನು ಬದುಕಿಸುವುದು ಶಕ್ತಿಯಾಗಲಿ ಯುಕ್ತಿಯಾಗಲಿ ಅಲ್ಲ, ಬದಲಿಗೆ ಪರಿಸರಕ್ಕೆ ಹೊಂದಿಕೊಳ್ಳುವ ಗುಣ ಎಂದು ಡಾರ್ವಿನ್ ಹೇಳಿದ್ದು ಇದನ್ನೇ. ಈ ಪರಿಕಲ್ಪನೆಯನ್ನು ಡಾರ್ವಿನ್ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ತಮ್ಮ ಪ್ರಸಿದ್ಧ ಕೃತಿ ಆನ್ the origin of ಸ್ಪೀಷೀಸ್ನಲ್ಲಿ ಪ್ರಕಟಿಸಿದರು.
ಆ ಕಾಲಕ್ಕೆ ಇದು ಭಾರೀ ವಿವಾದಕ್ಕೆ ಕಾರಣವಾಯಿತು. ಏಕೆಂದರೆ ಹಲವು ಧರ್ಮಗಳು ಮಾನವರು ಹಾಗೂ ಜೀವಿಗಳ ಉದಯದ ಬಗ್ಗೆ ಅದರದೇ ಆದ ಕಲ್ಪನೆಗಳನ್ನು ಹೊಂದಿದ್ದವು. ಡಾರ್ವಿನ್ ಆ ಕಲ್ಪನೆಗೆ ವಿರುದ್ಧವಾದ ಪರಿಕಲ್ಪನೆಯನ್ನು ಮಂಡಿಸಿದರು.
ಮಂಡಿಸಿದ್ದರು.
ಮಂಡಿಸಿದ್ದರು.
ಕೂತ್ಕೊ ಬಾಯ್. ಓಕೆ, ಇರ ಯಾರೋ ಒಂದು ಓದಿ ಓದಿ ನೆಕ್ಸ್ಟ್ ನೀವು ಓದಿ.
ಶಾಂತ ಸ್ವಭಾವದ ತಮ್ಮ ಪಾಡಿಗೆ ತಾವು ವಸ್ತು ಜೀವಿಗಳನ್ನು ಬಹಳ ಆಸಕ್ತಿ ಹಾಗೂ ಕುತೂಹಲದಿಂದ ಸೂಕ್ಷ್ಮವಾಗಿ ಗಮನಿಸಿ ಗಮನಿಸಿ ಗಮನಿಸಿತ್ತು
ಇದ್ದ ಗಮನಿಸುತ್ತಿದ್ದ
ಗಮನಿಸುತ್ತಿದ್ದ ಡಾರ್ವಿನ್ ಡಾರ್ವಿನ್ ಅಂದು ಮಂಡಿಸಿ ಮಂಡಿಸಿದ್ದ ವಿಚಾರಗಳೇ ವಿಚಾರಗಳೇ ಇಂದು ಆಧುನಿಕ ಜೀವಶಾಸ್ತ್ರ, ವೈದ್ಯಕೀಯ ಹಾಗೂ ಪರಿ ಪರಿಸರ ವಿಜ್ಞ ವಿಜ್ಞಾನಗಳಿಗೆ ಅಡಿಗಾಲಾಗಿದೆ ಅಡಿಗಲ್ಲಾಗಿದೆ.
ಅಲ್ಲ, ಹಾ ಅಡಿಗಲ್ಲಾಗಿದೆ ಅಡಿಗಲ್ಲಾಗಿದೆ.
ಧೀರಜ್ ಕೊಯ್ಯಂಗಂಡ.
ಸಾಕು ಸಾಕು. ಈಗ ಈಗ ಲೇಖನ ಬರೆದನ್ನ ಹೆಸರು ಹೇಳ್ಬೇಕು. ಈಗ ನಾವು ಈ ಲೇಖನವನ್ನ ಓದ್ದು, ನಾನು ಓದ್ದೆ, ನೀವು ಓದ್ದೆ ಅಲ್ಲ. ಈಗ ನಾನು ಒಂದು ಐದು ಪದ ಬರೆಸ್ತೀನಿ. ಈಗ ಪೆನ್ ತಗೊಳ್ಳಿ, ಐದೇ ಪದ ಪಟ್ನು ಬರಿಬೇಕು, ಹೆಚ್ಚು ತಿರುಗಿಲ್ಲ. ಈಗ ಬರೆದಿರೋದನ್ನ ಓದಿರೋದನ್ನ ಹಾಗೆ ಗುರುತಿಸಿ ಐದು ವರ್ಷ ಎಷ್ಟು ತಪ್ಪಿಲ್ಲ ಬರೀತಾರೆ ಚೆಕ್ ಮಾಡ್ತೀನಿ ಅವರನ್ನು. ನಾನು ಕ್ಲಾಸ್ ಇಲ್ಲ, ಹಾ ಅಲ್ಲೇ ಬರೀ. ಓಕೆ, ಅಕ್ಕಪಕ್ಕ ನೋಡಂಗಿಲ್ಲ, ಈಗ ಮನೆ ಮಾಡ್ಕೊಂಡ್ ಬರ್ಕೊಳ್ಳಿ.
ಕನ್ನಡ ಹೋಮ್ವರ್ಕ್ ಅಲ್ಲಿ
ಅಲ್ಲಮ್ಮ, ಕ್ಲಾಸ್ ಮಾಡ್ತಾರೆ ಎಲ್ಲ ಒಂದ್ ಕಡೆ ಬರ್ದಿದ್ರು. ಆಮೇಲೆ ಹೇಳ್ತೀನಿ ನಾನು. ಐದು ವರ್ಡ್ ಅಷ್ಟೇ ಬರೆಸೋದು. ಮೊದಲನೇ ಪದ ಜೀವಶಾಸ್ತ್ರ. ಜೀವಶಾಸ್ತ್ರ ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ಕೊಂಡ್ ಬಂದ್ರೆ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಜೀವಶಾಸ್ತ್ರ ಅದು ಇದು ನೋಡಂಗಿಲ್ಲ. ಎರಡನೇದು ನೈಸರ್ಗಿಕ. ನೈಸರ್ಗಿಕ. ಮೂರನೇದು ಚಾರ್ಲ್ಸ್ ಡಾರ್ವಿನ್. ಈತನೇ ವಿಕಾಸವಾದದ ಪಿತಾಮಹ. Charles Darwin Charles Charles Darwin Charles Darwin ಹೌದಪ್ಪ, ಡಾರ್ವಿನ್. ಓತಿ ಖ್ಯಾತ ಓತಿ ಖ್ಯಾತ. ನೆಕ್ಸ್ಟ್ ಐದನೇದು ಗುಣಲಕ್ಷಣ.
ಅಲ್ಲೇ ನಾನು ವರ್ಡ್ಸ್ ಬರಿತಾ ಹೋಗ್ತೀನಿ. ಒಂದೊಂದೇ ವರ್ಡ್ ಹೇಳಿ, ನೀವೇ ಹೇಳಿ, ಟಿಕ್ ಹಾಕೋಬೇಕು. ಎಷ್ಟು ತಪ್ಪು ನನ್ಗೆ ಹೇಳ್ಬೇಕು. ಮೊದಲನೇದು ಜೀವಶಾಸ್ತ್ರ.
ಜೀವಶಾಸ್ತ್ರ.
ಕರೆಕ್ಟ್ ಆಗಿದ್ರೆ ಎಲ್ಲೂ ಕಾರಣದ ತಪ್ಪಿಲ್ದಂಗೆ ಕರೆಕ್ಟ್ ಆಗಿದ್ರೆ ಟಿಕ್ ಹಾಕೊಳ್ಳಿ. ಎರಡನೇದು
ನೈಸರ್ಗಿಕ.
ನೈಸರ್ಗಿಕ. ನೈ ಹಾ
ಸರಿ ಸರಿ ಮಾಡ್ಕೊಂಡ.
ಅವ್ ತಪ್ಪ ತಪ್ಪಾಗಿರೋದನ್ನ ನೀನು ತಿದ್ಕೋಬಾರ್ದು. ನೈಸರ್ಗಿಕ ತಿದ್ಕೋಬಾರ್ದು, ಇವಾಗ ತಪ್ಪಾಕಬೇಕು.
Charles Darwin.
Charles Darwin.
Charles Darwin.
Darwin.
I ತಪ್ಪಿದ್ರೆ ತಪ್ಪಾಕಳ.
ಕೋತಿಖ್ಯಾತ.
ಭೌತಿಕ.
ಕೋತಿಖ್ಯಾತ.
ನಾಲ್ಕನೇದು
ಭೌತಿಕ.
ಕೋತಿಖ್ಯಾತ.
ಓದಿಖ್ಯಾತ. ಐದನೇದು
ಗುಣಲಕ್ಷಣ.
ಗುಣಲಕ್ಷಣ.
ಗುಣ.
ಲಕ್ಷಣ.
ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು.
ಗುಣಲಕ್ಷಣ.
ಐದು ಬರ್ದ್ರಲ್ವಾ?
Yes sir.
ಈಗ ನಿಮ್ಮ ಅದರ ಪಕ್ಕದಲ್ಲಿ ಐದಕ್ಕೆ ಎಷ್ಟು ಅಂತ ಹಾಕ್ಬೇಕು. ಎಷ್ಟು ಹಾಕಿ ನಿಮ್ ಸೈನ್ ಹಾಕಿ. ಐದಕ್ಕೆ ಎಷ್ಟು ಅಂತ ಬರೆದು ಸೈನ್ ಹಾಕ್ಬೇಕು ನಿಮ್ದು.
Lingadevaru.
ನನ್ನ ಹೆಸರು ಬರಿಬಿಡಲ್ಲ, ನಿಮ್ಮ ಹೆಸರು ಬರಿಬೇಕು.
ಸರ್, ಐದು ಕೈ.
ಓಕೆ, ಎಲ್ಲ ಬೇಡ. ಈಗ ಐದಕ್ಕೆ ಐದು ಬಂದ್ರೆ ಕೈ ಎತ್ತಿ. ಓಕೆ, ಇಳಿಸಿ. ಐದಕ್ಕೆ ಸೊನ್ನೆ ಬಂದ್ರೆ ಕೈ ಎತ್ತಿ. ಇಲ್ಲ. ಐದಕ್ಕೆ ಒಂದು. ನೆಕ್ಸ್ಟ್ ಐದಕ್ಕೆ ಎರಡು. ನೀವೆಲ್ಲ ಸ್ವಲ್ಪ ಇನ್ನು ಸ್ವಲ್ಪ ಗಮನ ಕೊಡ್ಬೇಕು ಅಂತ ಅರ್ಥ. ನೆಕ್ಸ್ಟ್ ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡ್ಬೇಕು. ಐದಕ್ಕೆ ಮೂರು. ಹಾ, ನೀವು ಅಷ್ಟೇ ಹೆಚ್ಚು ಗಮನ ಕೊಡ್ಬೇಕು. ಐದು ನಾಲ್ಕು. ಹಾ, ಇಳಿಸಿ. ಓಕೆ, ಒಂದೊಂದು ಹೇಳ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಜೀವಶಾಸ್ತ್ರ ಅಂದ್ರೆ ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವಂತಹ ಶಾಸ್ತ್ರ ಅಂದ್ರೆ ಜೀವಶಾಸ್ತ್ರ. ಇಲ್ಲಿ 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 ನೋಡೋಣ, ಇಲ್ಲಿ ನೋಡ್ರು, ಇದು ಅರ್ಥ ಹೇಳ್ಬಿಡ್ತೀನಿ. ಇದೊಂದು ಹೊಸ ಪದಗಳು ಅಂತ ತಿಳ್ಕೊಳ್ರಿ. ಜೀವಿಗಳ ಬಗ್ಗೆ ಅಧ್ಯಯನ ಮಾಡೋದೇ
ಜೀವಶಾಸ್ತ್ರ.
ಅದು ಗಿಡಗಳಾಗ್ಬೋದು.
ಮರಗಳು.
ಓಕೆ, ಬದುಕಿರೋ ಎಲ್ಲ ಜೀವಿಗಳ ಬಗ್ಗೆ ಅಧ್ಯಯನ. ನೆಕ್ಸ್ಟ್ ನೈಸರ್ಗಿಕ ಅಂದ್ರೆ ಪ್ರಕೃತಿ.
ಪ್ರಕೃತಿ.
ನಾವು ಕಣ್ಮುಂದೆ ನೋಡ್ತಕ್ಕಂಥ ಬೆಟ್ಟ ಗುಡ್ಡ ಗಿಡ ಮರಗಳು ಇರೋಂಥದ್ದೆಲ್ಲ ನೈಸರ್ಗಿಕ.
ನೈಸರ್ಗಿಕ.
ಇನ್ನ ಮುಂದೆದು ಈತ ದೊಡ್ಡ ವಿಜ್ಞಾನಿ, ಇವತ್ತಿನ ಎಲ್ಲ ಪರಿಸರದಲ್ಲಾಗೋ ಬದಲಾವಣೆಗಳನ್ನ ಹಡಗಲ್ಲಿ ಹೋಗಿ ಅವನು ಪ್ರಯೋಗ ಮಾಡಿ ತಿಳ್ಕೊಂಡು ಒಂದು ಥೀಸಿಸ್ ಬರೆದು ಆ ವ್ಯಕ್ತಿ ದೊಡ್ಡ ವಿಜ್ಞಾನಿ ಆದ. ಅದೇ ಚಾರ್ಲ್ಸ್.
ಹಲವಾರು ಪ್ರಾಣಿಗಳು ನಾಶ ಆಗಿವೆ, ಹೊಸ ಹೊಸ ಪ್ರಾಣಿಗಳು ಸೃಷ್ಟಿಯಾಗ್ತವೆ. ಇದನ್ನ ಅವನ ವಿಕಾಸವಾದದಲ್ಲೇ ನಮ್ಗೆ ಗೊತ್ತಾಗುತ್ತೆ ಮನುಷ್ಯ ಹೇಗೆ ಇಷ್ಟು ಬೆಳವಣಿಗೆ ಆದ, ಏಕಕೋಶದಿಂದ ಬಹುಕೋಶ ಜೀವಿ ಹೇಗಾದ್ರು, ಇವೆಲ್ಲ ತಿಳಿದಂತಹ ವ್ಯಕ್ತಿ, ತಿಳಿಸಿದಂತ ವ್ಯಕ್ತಿ. ಇನ್ನು ಓದಿಕೆ ಅಂತ ನೀವು ಹೊರಗಡೆ ನೋಡಿರ್ತೀರಾ, ಗಿಡ ಮರಗಳಲ್ಲಿ ಇತ್ತಿದ್ದಕ್ಕೆ ಬಣ್ಣ ಬದಲಾಯಿಸ್ತಾ ಹೋಗುತ್ತೆ.
ಸರ್.
ಆ ಅದಕ್ಕೆ ಜನಗಳಿಗೂ ಕೂಡ ಹೇಳ್ತಾರೆ, ಓದಿಕೆ ತರ ಬಣ್ಣ ಬದಲಾಯಿಸ್ತಿಲ್ವ ಅಂತ. ಅವ ಗಳಿಗೆ ಒಂದ್ಸರಿ ಮಾತಾಡೋದನ್ನ ಅದಕ್ಕೆ ಬದಲಾಯಿಸ್ತಾರೆ ಗೊತ್ತಾ? ಅದನ್ನ ಆ ವ್ಯಕ್ತಿ ಈ ಪ್ರಾಣಿಗೆ ಹೋಲಿಸ್ಕೊಂಡು ಹೇಳ್ತಾರೆ, ಬಣ್ಣ ಬದಲಾಯಿಸ್ತಾನೆ, ತನ್ನ ಗುಣನೇ ಬದಲಾಯಿಸ್ಬಿಡ್ತಾನೆ, ಹೇಳ್ತಾರೆ ನಡ್ಕೊಳಲ್ಲ ಅಂತ. ಇನ್ನ ಗುಣಲಕ್ಷಣ ಅಂದ್ರೆ ನಮ್ಮ ನಾವಿರುವಂತಹ ನಮ್ಮ ಗುಣಗಳನ್ನ ಯಾವ ರೀತಿ ವ್ಯಕ್ತಪಡಿಸ್ತೀವೋ ಅವೆಲ್ಲವೂ ಕೂಡ ಗುಣ ಲಕ್ಷಣ.
ಲಕ್ಷಣ.
ಮನುಷ್ಯನ ಗುಣಲಕ್ಷಣಗಳೇ ಬೇರೆ, ಪ್ರಾಣಿಗಳ ಗುಣಲಕ್ಷಣಗಳೇ ಬೇರೆ. ಹೀಗೆ ಒಂದು ಆ ಲೇಖನವನ್ನ ಓದಿ ನಾವು ಎಷ್ಟೆಲ್ಲ ಅಂಶಗಳನ್ನ ತಿಳ್ಕೊಳ್ಬಹುದು ಅಂತ ನಾವಿವತ್ತು ನೋಡ್ಬೋದು. ಕರೆಕ್ಟಾ? ಓಕೆ.